ಮದರ್ ಮೇರಿಯ ಸೇನೆ, Legion of Mary ಕಥೆ. ಪ್ರಸ್ತಾವನೆ. ಪ್ರಿಯ ಸಹೋದರರೇ ಮತ್ತು ಸಹೋದರಿಯರೇ, ಇಂದು ನಾವು ಒಂದು ವಿಶೇಷವಾದ ಆಧ್ಯಾತ್ಮಿಕ ಚಳುವಳಿಯ ಇತಿಹಾಸವನ್ನು ತಿಳಿದುಕೊಳ್ಳಲು ಬಂದಿದ್ದೇವೆ. ಇದು ಮದರ್ ಮೇರಿಯ ಸೇನೆ, Legion of Mary. ಇದು ಕೇವಲ ಸಂಘಟನೆ ಮಾತ್ರವಲ್ಲ, ಆದರೆ ನಂಬಿಕೆಯ, ಪ್ರಾರ್ಥನೆಯ ಮತ್ತು ಸೇವೆಯ ಒಂದು ಮಹಾನ್ ದಾರಿ. ಆರಂಭ. 1921ರ ಸೆಪ್ಟೆಂಬರ್ 7ರಂದು ಐರ್ಲೆಂಡ್ ದೇಶದ ಡಬ್ಲಿನ್ ನಗರದಲ್ಲಿ Frank Duff ಎಂಬ ಯುವಕನು ಕೆಲವರೊಂದಿಗೆ ಸೇರಿ ಪ್ರಾರ್ಥನೆಗೆ ಕುಳಿತರು. ಅವರ ಹೃದಯದಲ್ಲಿ ಒಂದು ತೀವ್ರವಾದ ಬಯಕೆಯಿತ್ತು: ಮದರ್ ಮೇರಿಯ ಮೂಲಕ ಯೇಸು ಕ್ರಿಸ್ತನನ್ನು ಪ್ರಪಂಚದ ಪ್ರತಿಯೊಬ್ಬರಿಗೂ ತಲುಪಿಸಬೇಕು. ಆ ದಿನವೇ Legion of Mary ಹುಟ್ಟಿತು. ಲೀಜನ್ ಎಂದರೆ ಏನು? ಲೀಜನ್ ಎಂದರೆ ಸೇನೆ. ರೋಮನ್ ಸೇನೆಗೆ ಸಾವಿರಾರು ಯೋಧರಿದ್ದಂತೆ ಮದರ್ ಮೇರಿಯ ಸೇನೆಗೂ ಅನೇಕ ಭಕ್ತರು ಇದ್ದಾರೆ. ಆದರೆ ಇವರ ಯುದ್ಧವು ಆಯುಧಗಳೊಂದಿಗಲ್ಲ, ಪ್ರೀತಿ, ಪ್ರಾರ್ಥನೆ ಮತ್ತು ಸೇವೆಯೊಂದಿಗೆ. ಮದರ್ ಮೇರಿಯ ಮಾದರಿ. ಮದರ್ ಮೇರಿ ಸದಾ ದಾಸತ್ವದ ಮನೋಭಾವದಿಂದ ದೇವರ ಚಿತ್ತವನ್ನು ಮಾಡಿದಳು. ಕಾನಾ ಊರಿನ ಮದುವೆಯಲ್ಲಿ ಅವಳು ಯೇಸುವನ್ನು ಸೂಚಿಸಿ, ಅವರು ಹೇಳುವುದನ್ನು ಮಾಡಿ ಎಂದಳು. ಶಿಲುಬೆಯಡಿಯಲ್ಲಿ ಯೇಸುವಿನ ದುಃಖದಲ್ಲಿ ಸಹಭಾಗಿಯಾದಳು. ಪೆಂಥೆಕೋಸ್ಟ್ ದಿನದಲ್ಲಿ ಶಿಷ್ಯರೊಂದಿಗೆ ಪ್ರಾರ್ಥನೆಯಲ್ಲಿ ಇದ್ದಳು. ಇವೆಲ್ಲವೂ ಲೀಜನ್ ಸದಸ್ಯರಿಗೆ ಮಾದರಿಯಾಗಿದೆ. Legion of Mary ಕಾರ್ಯಗಳು. ಲೀಜನ್ ಸದಸ್ಯರು ಹಲವು ರೀತಿಯಲ್ಲಿ ಸೇವೆ ಮಾಡುತ್ತಾರೆ. 1. ಬಡವರಿಗೆ ಆಹಾರ, ಬಟ್ಟೆ ಸಹಾಯ ನೀಡುವುದು. 2. ರೋಗಿಗಳನ್ನು ಭೇಟಿಯಾಗಿ ಪ್ರಾರ್ಥನೆ ಮಾಡುವುದು. 3. ಕ್ರೈಸ್ತ ಧರ್ಮವನ್ನು ತಿಳಿಯದವರನ್ನು ಪ್ರೀತಿಯಿಂದ ಯೇಸುವಿನ ಬಳಿಗೆ ಆಮಂತ್ರಿಸುವುದು. 4. ಚರ್ಚ್ನಲ್ಲಿ ಸಹಾಯ ಮಾಡುವುದು. 5. ರೋಸರಿಯನ್ನು ಪ್ರಚಾರ ಮಾಡುವುದು. ಇವರ ಪ್ರತಿ ಸೇವೆಯೂ ಮದರ್ ಮೇರಿಯ ಹೃದಯದಿಂದ ಪ್ರೇರಿತ. ಬೆಳವಣಿಗೆ. ಆ ಸಣ್ಣ ಗುಂಪಿನಿಂದ ಲೀಜನ್ ವಿಶ್ವದಾದ್ಯಂತ ಹರಡಿತು. ಇಂದಿಗೆ ಇದು ಕೋಟ್ಯಾಂತರ ಸದಸ್ಯರೊಂದಿಗೆ ಕ್ಯಾಥಲಿಕ್ ಚರ್ಚ್ನಲ್ಲಿ ಅತಿದೊಡ್ಡ ಲೇ ಸಂಘಟನೆಯಾಗಿದೆ. ಭಾರತದಲ್ಲೂ ಸಾವಿರಾರು ಜನರು Legion of Mary ಮೂಲಕ ಸೇವೆ ಮಾಡುತ್ತಿದ್ದಾರೆ. ಲೀಜನ್ ಪ್ರಾರ್ಥನೆಗಳು. ಪ್ರತಿ ಸಭೆಯಲ್ಲೂ ಸದಸ್ಯರು ಒಟ್ಟಾಗಿ ಪ್ರಾರ್ಥಿಸುತ್ತಾರೆ. ರೋಸರಿ, ಕಟೇನಾ ಪ್ರಾರ್ಥನೆ, ಮದರ್ ಮೇರಿಯ ಹಸ್ತಾಂತರ ಪ್ರಾರ್ಥನೆ. ಈ ಪ್ರಾರ್ಥನೆಗಳು ಲೀಜನ್ಗೆ ಶಕ್ತಿ ತುಂಬುತ್ತವೆ. ಸಂದೇಶ. ಲೀಜನ್ ನಮಗೆ ಹೇಳುತ್ತದೆ, ಮದರ್ ಮೇರಿಯ ಮೂಲಕ ಯೇಸುವಿನ ಕಡೆಗೆ ಬನ್ನಿ. ಪ್ರೀತಿಯಿಂದ, ಸೇವೆಯಿಂದ, ಪ್ರಾರ್ಥನೆಯಿಂದ ಪ್ರಪಂಚವನ್ನು ಬದಲಿಸಿ. ಸಮಾರೋಪ. ಪ್ರಿಯ ಸಹೋದರರೇ ಮತ್ತು ಸಹೋದರಿಯರೇ, ಮದರ್ ಮೇರಿಯ ಸೇನೆ ನಮಗೆ ಒಂದು ದೊಡ್ಡ ಆಹ್ವಾನವನ್ನು ನೀಡುತ್ತದೆ. ನಾವು ಪ್ರತಿಯೊಬ್ಬರೂ ಮದರ್ ಮೇರಿಯ ಸೈನಿಕರೂ ಆಗಬಹುದು. ನಮ್ಮ ಕೈಯಲ್ಲಿ ಆಯುಧ ರೋಸರಿ, ನಮ್ಮ ಹೃದಯದಲ್ಲಿ ಶಕ್ತಿ, ಪ್ರೀತಿ, ನಮ್ಮ ಗುರಿ ಯೇಸುಕ್ರಿಸ್ತ. ಥಾಮ್ ಠಾಕ್ಪುರ್.